ಎಂಎಲ್ ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು. ಕಾಡಾನೆ ಮಾನವ ಸಂಘರ್ಷಕ್ಕೆ ಸುರಕ್ಷಾ ಸೇತು ನಿರ್ಮಿಸುತ್ತಿರುವ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿಗಳ ಕಾರ್ಯವೈಖರಿಗೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಮಲೆನಾಡು ಭಾಗವಾದ ಬೇಲೂರು ತಾಲೂಕಿನ ಅರೇಹಳ್ಳಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಇಲಾಖೆಯ ಮುಂದೆ ಸಾಕಷ್ಟು ಮಾನದಂಡಗಳಿರುವುದರಿಂದ ತಾತ್ಕಾಲಿಕವಾಗಿ ಅರಣ್ಯ ಇಲಾಖೆಯು ಕಾಡಾನೆ ಮಾನವ ಸಂಘರ್ಷವನ್ನು ನಿಯಂತ್ರಿಸುವ ಸಲುವಾಗಿ ಕಾಡಾನೆಗಳು ಬೀಡುಬಿಟ್ಟಿರುವ ಮಾಹಿತಿಯನ್ನ ವಿವಿಧ ಸ್ಥಳಗಳ ಮೂಲಕ ಪ್ರಕಟಿಸುವ ಮೂಲಕ ಹರಸಾಹಸ ಪಡುತ್ತಿರುವುದು ಕೆಲವರಿಗೆ ಕರ್ತವ್ಯದಲ್ಲಿ ಇದು ಸಾಮಾನ್ಯ ವಿಷಯವೇ ಸರಿ. ಆದರೆ ಇವೆಲ್ಲವುದರ ನಡುವೆ ಕಳೆದ ರಾತ್ರಿ ಮಲಸವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಡಿನಂಚಿನಲ್ಲಿರುವ ಕಾನನಹಳ್ಳಿ ಗ್ರಾಮದ ಗುರುಪ್ರಸಾದ್ ಎಂಬುವರ ಮನೆಯಂಗಳಕ್ಕೆ ರಾತ್ರಿ ಲಗ್ಗೆ ಇಟ್ಟಿದ್ದು, ಜೀವ ಭಯದಲ್ಲೇ ಮನೆಯ ಸದಸ್ಯರು ಅರಣ್ಯ ಇಲಾಖೆಯ ಇಟಿಎಫ್ ಸಹಾಯವಾಣಿಗೆ ಕರೆ ಮಾಡಿ ವಿಷಯ ತಿಳಿಸಿದ ಕೆಲ ಕ್ಷಣದಲ್ಲಿ ಕಾಡಾನೆಗಳಿರುವ ಪ್ರದೇಶಕ್ಕೆ ಜೀವದ ಹಂಗು ತೊರೆದು ಆಗಮಿಸಿದ ಇಟಿಎಫ್ ಸಿಬ್ಬಂದಿಗಳು ಕಾಡಾನೆಗಳನ್ನು ಕಾಡಿಗಟ್ಟಿದ್ದಾರೆ. ಇನ್ನು ಅದೇ ರೀತಿ ಈ ದಿನವೇ ಸಂಜೆ ಸುಮಾರು 7ರ ಸಮಯದಲ್ಲಿ ಲಿಂಗಾಪುರ ಗ್ರಾಮದ ಸಮೀಪ ಉದೇವಾರ ರಸ್ತೆಯಲ್ಲಿ ಚಿಕ್ಕಮಗಳೂರಿನಿಂದ ಸಕಲೇಶಪುರಕ್ಕೆ ತೆರಳುತ್ತಿದ್ದ ವಾಹನ ಸವಾರರಿಗೆ ರಸ್ತೆಯುದ್ದಕ್ಕೂ ಸುಮಾರು 20ಕ್ಕೂ ಹೆಚ್ಚಿನ ಕಾಡಾನೆಗಳ ಗುಂಪಿನಿಂದ ಅಂತರ ಕಾಪಾಡುವಂತೆ ತಿಳಿಸುತ್ತಾ ಒಂದು ಸ್ಥಳದಿಂದ ಮುಂದಿನ ಸುರಕ್ಷತೆಯ ಸ್ಥಳದವರೆಗೂ ರಕ್ಷಣೆಯೊಂದಿಗೆ ಸುಗಮವಾಗಿ ಹೋಗಲು ಅವಕಾಶ ಕಲ್ಪಿಸುವುದಕ್ಕಾಗಿ ಅಭಿನಂದಿಸಿದ್ದಾರೆ. ನಗರದಲ್ಲಿ ಕಳೆದ ಒಂದು ತಿಂಗಳಿನಿಂದ ಆಗಾಗ ಮಳೆಯಾಗುತ್ತಿದೆ. ಅಷ್ಟಕ್ಕೆ ನಗರದ ಕೆಲ ರಸ್ತೆಗಳ ಬಣ್ಣ ಬಯಲಾಗಿದ್ದು.